ಪ್ರತಿ ವರ್ಷದಂತೆ ಈ ವರ್ಷ ಕೂಡ ರಂಗನಾಥ ಸ್ವಾಮಿಯ ಬ್ರಹ್ಮ ರಥೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ದನಗಳ ಜಾತ್ರೆ ಕೂಡ ಯಶಸ್ವಿಯಾಗಿ ಆಗಿದೆ. ಸಕಲ ಸೌಕರ್ಯಗಳನ್ನು ಕೂಡ ನಮ್ಮ ಪುರಸಭಾ ವತಿಯಿಂದ ಯಶಸ್ವಿಯಾಗಿ ಮಾಡಿದ್ದಾರೆ. ಏನು ಮಾಂಡವ್ಯ ಮಹರ್ಷಿಗಳು ಅವರ ಬಯಕೆಯಂತೆ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹೋಗದೆ ಇರತಕ್ಕಂಥ ಭಕ್ತರುಗಳು ರಂಗನಾಥ ಸ್ವಾಮಿಯ ದರ್ಶನವನ್ನು ಪಡೆದ್ರೆ, ಮಾಗಡಿ ರಂಗನಾಥ ಸ್ವಾಮಿಯ ದರ್ಶನವನ್ನು ಪಡೆದ್ರೆ ತಿರುಪತಿಗೆ ಹೋದಷ್ಟೇ ಪುಣ್ಯ ಲಭಿಸ್ತದೆ ಅಂತಕ್ಕಂಥ ಪುರಾಣಶಾಸ್ತ್ರ ಹೇಳ್ತದೆ. ಅದರಂತೆ ಎಲ್ಲ ಭಕ್ತಾದಿಗಳು ಕೂಡ ಅವನ ದರ್ಶನ ಮಾಡಿ ಎಲ್ಲರೂ ಕೂಡ ಪುನೀತರಾಗ್ತಾ ಇದ್ದಾರೆ. ಆ ಭಗವಂತ ಎಲ್ಲರೂ ಕೂಡ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಅಭಿವೃದ್ಧಿಗೆ, ದೇವಸ್ಥಾನ ಅಭಿವೃದ್ಧಿಗೆ ಏನಾದರೂ ಕಾಯಕಲ್ಪ?
5 ಕೋಟಿ ಹಣ ಬಿಡುಗಡೆ ಆಗಿದೆ. ಒಂದು ತಿಂಗಳ ನಂತರ ಕೂತು ಚರ್ಚೆ ಮಾಡಿ ಅಲ್ಲಿರ್ತಕ್ಕಂಥ ಅರ್ಚಕರ ಜೊತೆಯಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಕಮಿಟಿ ಜೊತೆಯಲ್ಲಿ ಚರ್ಚೆ ಮಾಡಿ ಏನೇನು ಅವಶ್ಯಕತೆ ಇದೆ ಅದನ್ನು ಮಾಡ್ತೇವೆ.
ಮತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಐತಿಹಾಸಿಕ ರಂಗನಾಥ ಸ್ವಾಮಿಯ ಬ್ರಹ್ಮ ರಥೋತ್ಸವ ಇನ್ನು ಕೆಲವೇ ಕ್ಷಣಗಳಲ್ಲಿ ಹರಿಯುವಂಥದ್ದಿದೆ. ನಾವು ಕೆಲವು ವರ್ಷಗಳ ಹಿಂದೆ ಬಂದಾಗ ಇಷ್ಟು ದೊಡ್ಡ ಜಾಗ ಇಟ್ಕೊಂಡು ಒಂದು ಸಮುದಾಯ ಭವನ ಇಲ್ವಲ್ಲ ಅಂತೇಳಿ ನಮ್ಮ ಅಶೋಕಣ್ಣವರು ಮತ್ತು ನಮ್ಮ ಹಿರಿಯರು ಮುಖಂಡರುಗಳಿಗೆಲ್ಲ ನಾನು ಕೇಳಿದ್ದೆ. ಅದರಂತೆ ಇವತ್ತು ನಮ್ಮ ಅಶೋಕಣ್ಣವರ ಮುಖಂಡತ್ವದಲ್ಲಿ, ನಮ್ಮ ಹಿರಿಯರ ನೇತೃತ್ವದಲ್ಲಿ ಇವತ್ತೊಂದು ಭವ್ಯ ಕಲ್ಯಾಣ ಮಂಟಪವನ್ನು ಕಟ್ಟಿ ನಿಲ್ಲಿಸಿದ್ದಾರೆ. ನಾನು ಈಗ ಮೇಲ್ ನೋಡಿದೆ, POP, ಅರವಟ್ಟಿಗೆ ಭವನ ಅಂತೇಳಿ, ಅದಕ್ಕೊಂದು ಒಕ್ಕಲಿಗರ ಅರವಟ್ಟಿಗೆ ಭವನ ಅಂತೇಳಿ ಒಂದು ನಾಮಕರಣ ಮಾಡಿ ಇವತ್ತು ಕಟ್ಟಿ ನಿಲ್ಲಿಸಿದ್ದಾರೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ, ಇನ್ನೊಂದು 6 ತಿಂಗಳು 8 ತಿಂಗಳಲ್ಲಿ ಬಹುಶಃ ಇದು ಲೋಕಾರ್ಪಣೆ ಆಗ್ತದೆ ಅಂತೇಳಿ ನಾನು ಭಾವನೆ ಮಾಡ್ತೀನಿ. ಮೇಲ್ಗಡೆ ಹತ್ತಾರು ಲಕ್ಷ ರೂಪಾಯಿ ವರ್ಕ್ ನಡೀತಾ ಇದೆ. POP ಎಲ್ಲ ಭಾಳ ವೈಭವಯುತವಾಗಿ ಮಾಡಿಸ್ತಾ ಇದ್ದಾರೆ. ಬೇಗನೆ ಆಗಲಿ, ರಂಗನಾಥ ಸ್ವಾಮಿ ಅವರೆಲ್ಲರೂ ಕೂಡ ಶಕ್ತಿಯನ್ನ ಮನಸ್ಸನ್ನ ಕೊಡ್ಲಿ ಹಾಗೆ ಅಂತ. ಶಕ್ತಿ ಮನಸ್ಸು ಎರಡು ಕೊಟ್ಟಿರೋದ್ರಿಂದ ಇಷ್ಟ ಆಗಿದೆ. ಅದರಿಂದ ಇನ್ನೊಂದು ಸ್ವಲ್ಪ ಅವ್ರು ಪ್ರಯತ್ನ ಮಾಡಿಬಿಟ್ರೆ ಆದಷ್ಟು ಬೇಗ ಈ ಕಾರ್ಯ ನೆರವೇರ್ತದೆ. ಮತ್ತು ಇವತ್ತೇನು ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವ ವೈಭವಯುತವಾಗಿ ನಿರ್ವಿಘ್ನವಾಗಿ ನಡೀತದೆ. ಅದರಂತೆಯೇ ಭಕ್ತರ ಕನಸುಗಳು, ಪ್ರಾರ್ಥನೆಗಳು ಕೂಡ ಅದೇ ರೀತಿ ನೆರವೇರಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ.
ಏನು ಇದು 500-600 ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಇರ್ತಕ್ಕಂಥ ಪಶ್ಚಿಮ ವೆಂಕಟಾಚಲಪತಿ ಅಂತ ಖ್ಯಾತಿಯಾಗಿರ್ತಕ್ಕಂಥ ಕೆಂಪೇಗೌಡರಿಂದ ನಿರ್ಮಾಣಗೊಂಡಂಥ ಇತಿಹಾಸವುಳ್ಳಂಥ
ಕೆಂಪೇಗೌಡರು ನಿರ್ಮಾಣ ಮಾಡಿದ ದೇವಸ್ಥಾನ.
ಅವರಿಂದ ಆ ಇತಿಹಾಸ ಇರ್ತಕ್ಕಂಥ ಏನು ಇವತ್ತಿನ ಬ್ರಹ್ಮರಥೋತ್ಸವ ವರ್ಷಕ್ಕೊಂದ್ಸರ್ತಿ ಆ ಬ್ರಹ್ಮರಥೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳು. ಮತ್ತು ಯಾವತ್ತಂತೆ ಇವತ್ತಿಗೂ ಕೂಡ ಏನು ಆ ಬ್ರಹ್ಮರಥೋತ್ಸವದ ಅಂಗವಾಗಿ ಮಾಗಡಿ ತಾಲೂಕಿನ ಎಲ್ಲ ಶಾಂತಿಯಿಂದ ಎಲ್ಲ ಜನಾಂಗದ ಅರವಟಿಕೆಗಳಂತೆ ಒಕ್ಕಲಿಗ ಜನಾಂಗದ ಅರವಟಿಕೆಯು ಕೂಡ ಬಂದಂಥ ಭಕ್ತಾದಿಗಳ ಹಸಿವನ್ನು ಬಾಯಾರಿಕೆಯನ್ನು ನೀಗಿಸಲಿಕ್ಕೆ ಇವತ್ತು ಕೂಡ ಸನ್ನದ್ಧರಾಗಿ ಜನಾಂಗದ ಎಲ್ಲ ಮುಖಂಡರುಗಳು ಬಂದು ನಿನ್ನೆ ಇವತ್ತು ಎಲ್ಲ ಅಹರ್ನಿಶಿ ದುಡಿತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮಗೆ ಯಾವತ್ತೂ ಮಾರ್ಗದರ್ಶನಕ್ಕಿರ್ತಕ್ಕಂಥ ನಮ್ಮ ಸ್ವಾಮೀಜಿಯವರು ಬಂದು ಈ ಒಂದು ಜಾಗದ ಮಹತ್ವ ಮತ್ತು ಈ ಜಾಗಕ್ಕೆ ಆಗಬೇಕಾಗಿರ್ತಕ್ಕಂಥ ಕೆಲಸದ ಬಗ್ಗೆ ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ಕೊಟ್ಟು ಯಾವತ್ತಿನಂತೆ ಇವತ್ತು ನಮ್ಮನ್ನು ತಿದ್ದೋ ಕೆಲಸದಲ್ಲಿ, ಸಮಾಜವನ್ನು ತಿದ್ದೋ ಕೆಲಸದೊಳಗಿರ್ತಕ್ಕಂಥದ್ದು. ನಾವುಗಳು ಕೂಡ ಒಂದು ಸದ್ಭಾವನೆಯಿಂದ ಸನಾತನ ಧರ್ಮದ ಮುಂದುವರಿಕೆಗೆ ನಾವುಗಳು ಕೂಡ ಒಂದು ರಾಯಭಾರಿಗಳು ಅಂತಕ್ಕಂಥ ತಿಳುವಳಿಕೆಯಿಂದ ಇದನ್ನು ಯಥಾವತ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಭಿನ್ನ ಇಲ್ದಂಗೆ ಭಾಳ ಚೆನ್ನಾಗಿ ನಡೀತದೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರದು. ಅದರೊಳಗೂ ಸ್ವಾಮೀಜಿಯವರ ಆಶೀರ್ವಾದ ನಮಗೆ.
ಇದನ್ನು ಆಶ್ವಾಸನೆ ಕೊಡಿ, ಇನ್ ಕೆಲವೇ ತಿಂಗಳ ಲೋಕಾರ್ಪಣೆ ಆಗ್ತದೆ ಅಂತ.
ಅದರ ಆಶ್ವಾಸನೆ ಇದು ಅಲ್ಲ ಸ್ವಾಮೀಜಿಯವರಿಗೆ, ಇದು ನಾವು ಮಾತು.
ಸ್ವಾಮೀಜಿಯವರು ಪಾದಾರ್ಪಣೆ ಮೇಲೆ ಮಾಡಿ.
ಮುಂದೆ ಸರ್ತಿ ಮುಂದಿನ ಬ್ರಹ್ಮರಥೋತ್ಸವದ ಸಂದರ್ಭದಷ್ಟೊಳಗೆ ಇದು ಲೋಕಾರ್ಪಣೆ ಖಂಡಿತ ಆಗಿರ್ತದೆ.
ಒಳ್ಳೆ.
ನಮ್ಮೆಲ್ಲರಿಗೂ ಬಹಳ ಆಸಕ್ತಿಯಿಂದ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಸ್ವಾಮೀಜಿಯವರಿಗೆ ಪಾದಗಳ ಮೇಲೆ.
ಅಲ್ಲಿ ಲೋಕಾರ್ಪಣೆ ಆಗಕ್ಕೆ ಇವರೇ ಕಾರಣ.
ಹೌದು.
ಕೂಲಿಗಳರು, ಸಹೋದರರು ಹಾಗೂ ಮಹಿಳಾ ತಜ್ಞರು ಸಹ ಬಂದಿರುತ್ತಾರೆ. ಆದುದರಿಂದ ದಯಮಾಡಿ ಭಕ್ತಾದಿಗಳು ವಿನಂತಿ. ಜಾತ್ರೆಗೆ ಬಂದಿರುವ ಭಕ್ತಾದಿಗಳು.
ಪೊಲೀಸ್ ಠಾಣೆ ಪ್ರಕಟಣೆ. ಇದು ವಿಶೇಷ ಪ್ರಕಟಣೆ. ಸಾರ್ವಜನಿಕರಲ್ಲಿ ವಿನಂತಿ, ಮಹಿಳೆಯರು ತಮ್ಮ ಒಡವೆ ವಸ್ತುಗಳ ಬಗ್ಗೆ ಹೆಚ್ಚಿಗೆ ಗಮನ ಇರಲಿ. ಹೆಚ್ಚಿನ ಜನರಿರುವುದರಿಂದ ಜಾಗರೂಕತೆ ವಹಿಸಬೇಕೆಂದು ಕೋರುತ್ತೇವೆ. ಸರಗಳ್ಳರಿದ್ದಾರೆ, ವಾಹನ ಕಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ ಮತ್ತು ಹಣ ಕಳ್ಳರಿದ್ದಾರೆ. ಆದ್ದರಿಂದ ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು.
ವ್ಯಾಪಾರಸ್ಥರಿಗೆ ಸೂಚನೆ: ಜಾತ್ರೆಯಲ್ಲಿ ಕರ್ಕಶ ಶಬ್ದ ಮಾಡತಕ್ಕಂಥ ಕರ್ಕಶ ಶಬ್ದ.